ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಮನೇಲಿ ರಾಯರಿಗೆ ಅಭಿಷೇಕ ಪೂಜೆ ತುಂಬಾ ಅದ್ಭುತವಾಗಾಯಿತು. ರಾಯರು ಕೂಡ ಪ್ರಸನ್ನರಾದರು. ಪ್ರಸನ್ನರಾಗಿ ಆಶೀರ್ವಾದ ಕೂಡ ಮಾಡಿದ್ರು, ತುಂಬ ಆಶೀರ್ವಾದ ಮಾಡಿದ್ರು. ಯಾವಾಗ ಅನ್ನೋದನ್ನು ಈ ವಿಡಿಯೋಸ್ ಮೂಲಕ ತಿಳಿಸ್ತೀನಿ. ಯಾರ ವರಪ್ರಸಾದವಾಗಿ ರಾಯರು ಭೂಮಿ ಮೇಲೆ ಅವತರಿಸಿದ್ರೋ ಅವ್ರ ಮೂಲಕನೇ ಇವತ್ತು ನಮ್ಮೆಲ್ಲರ ಕಷ್ಟಗಳಿಗೆ ರಾಯರು ಆಶೀರ್ವಾದ ಮಾಡಿಸಿದ್ರು. ಯಾರೆಲ್ಲ ಕಮೆಂಟ್ ಮೂಲಕ ಕೇಳ್ಕೊಳ್ಳಿ, ನನಗೆ ಈ ಥರ ಕಷ್ಟ ಇದೆ ಅಥವಾ ನನಗೆ ರಾಯರ ಆಶೀರ್ವಾದ ಬೇಕು ಅಥವಾ ನನಗೆ ಈ ಥರ ಇಷ್ಟ ಇದೆ ಕೇಳ್ಕೊಳ್ಳಿ ಅಂತ ತಿಳಿಸಿದ್ರು, ಅವ್ರಿಗೆಲ್ರಿಗೂ ನಾನು ರಾಯರ ಮುಂದೆ ಕೇಳ್ಕೊಂಡಿದ್ದೀನಿ. ಆವಾಗ ರಾಯರು ಯಾವ ರೀತಿ ಉತ್ತರ ಕೊಟ್ಟರು ಅನ್ನೋದನ್ನು ಈ ವಿಡಿಯೋಸ್ ಮೂಲಕ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಯಾರಿಗೆ ನನ್ನ ಅಭಿಷೇಕ ಪೂಜೆ ಇಷ್ಟ ಆಗುತ್ತೋ ಅವರು ನೋಡ್ಬೋದು, ಇಷ್ಟ ಆಗಲ್ಲ ಅನ್ನೋರು ನೋಡೋದಕ್ಕೆ ಹೋಗಬೇಡಿ. ನಾನು ಅಭಿಷೇಕ ಮಾಡೋದು ತಪ್ಪು ಅಂದಿದ್ರೆ ರಾಯರು ಇವತ್ತು ಇಲ್ಲಿವರೆಗೂ ನನ್ನನ್ನು ಕರ್ಕೊಂಡು ಬರ್ತಿರ್ಲಿಲ್ಲ. ಸತತವಾಗಿ 9 ತಿಂಗಳಿಂದ ನಾನು ರಾಯರಿಗೆ ಅಭಿಷೇಕ ಪೂಜೆ ಮಾಡ್ತಾನೇ ಬರ್ತಿದ್ದೀನಿ. ಯಾವತ್ತೂ ನನಗೆ ರಾಯರು ಕೆಡುಕಂತೂ ಮಾಡಿಲ್ಲ. ಇನ್ನೂ ಪ್ರತಿನಿತ್ಯ ವಾರದಿಂದ ವಾರಕ್ಕೆ ವಾರದಿಂದ ವಾರಕ್ಕೆ ನನ್ನನ್ನು ಬೆಳೆಸ್ತಾ ಕರ್ಕೊಂಡು ಬರ್ತಿದ್ದಾರೆ ಹೊರತು ನನಗೆ ಯಾವತ್ತೂ ಅವರು ಕೆಡುಕಂತೂ ಮಾಡಿಲ್ಲ. ರಾಯರಿಂದ ನನಗೆ ಒಳ್ಳೆಯದೇ ಆಗ್ತಿದೆ. ಖಂಡಿತವಾಗ್ಲೂ ಹೆಣ್ಮಕ್ಳು 3 ದಿನ ರಾಯರನ್ನ ಮುಟ್ಟಬಾರ್ದು. ಮನಸ್ಸಲ್ಲಿ ನಾಮಸ್ಮರಣೆ ಮಾಡ್ತೀರಾ ಬೇರೆ ದಿನಗಳಲ್ಲಿ, ಹಾಗೆ ಅವ್ರನ್ನ ಮುಟ್ಟಕ್ಕೂ ಮುಟ್ಟುತ್ತೀರಾ ಅವ್ರ ಆಶೀರ್ವಾದ ತೊಗೊಳೋದಕ್ಕೆ. ಕೈಯಲ್ಲಿ ಅವ್ರನ್ನ ಸ್ಪರ್ಶ ಮಾಡಿದ್ಮೇಲೆ ಅವ್ರಿಗೆ ಅಭಿಷೇಕ ಮಾಡಿದ್ರೆ ತಪ್ಪು ಅಂತ ಹೇಗೆ ಹೇಳ್ತೀರಾ ನೀವುಗಳು? ನನಗೆ ತಿಳಿದು 3 ದಿನ ಯಾವುದೇ ಹೆಣ್ಮಕ್ಳುಗಳು ಅವ್ರ ಹತ್ರ ಹೋಗಬಾರ್ದು. ಅದು ಪ್ರತಿಯೊಬ್ಬರು ಮಹಿಳೆಯರಿಗೂ ರಾಯರು ಮಾತ್ರ ಅಲ್ಲ, ಯಾವುದೇ ದೇವ್ರುಗಳ ಹತ್ರ ಹೋಗಬಾರ್ದು ಅನ್ನೋದು ಸ್ಪಷ್ಟವಾಗಿ ತಿಳಿದಿರುತ್ತೆ. ನಮ್ಮ ಮನೆಯಲ್ಲಿ ಅಭಿಷೇಕ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಆದಮೇಲಿಂದ ಸತ್ತು 14-15 ವರ್ಷ ಆಗಿರೋ ನಮ್ಮ ಅತ್ತೆ ಫೋಟೋದಿಂದ ನನಗೆ ಆಶೀರ್ವಾದ ಸಿಗುತ್ತೆ. ಹೇಗೆ ಸಾಧ್ಯ? ಯಾಕೆ ಇಷ್ಟು ವರ್ಷಗಳಲ್ಲಿ ನನಗೆ ಸಿಗ್ತಿರಲಿಲ್ಲ? ಈ 9 ತಿಂಗಳಿಂದ ನನಗೆ ಅವರು ಆಶೀರ್ವಾದ ಮಾಡ್ತಾನೆ ಬರ್ತಿದ್ದಾರೆ. ನಿಜ ಹೇಳಬೇಕು ಅಂದರೆ ನಾನು ಪೂಜೆ ಮಾಡ್ತಾ ಕೂತಿದ್ರೆ ಇವತ್ತು ಕೂಡ ನನಗೆ ಮೊದಲನೇ ಪ್ರಸಾದ ಅತ್ತೆಯಿಂದ ಸಿಕ್ಕಿದ್ದು. ಆ ಫೋಟೋಸ್ ಹಾಕ್ತೀನಿ. ಹೇಗೆ ಇವೆಲ್ಲ ಸಾಧ್ಯ? ಇವತ್ತು ನನ್ನ ಮನೆ ನಂದ ಗೋಕುಲದ ಥರ ಇದೆ. ಇಲ್ಲಿ ಶ್ರೀಕೃಷ್ಣ ಇದ್ದಾರೆ, ವಿಷ್ಣು ಅವರಿದ್ದಾರೆ, ಶ್ರೀರಾಮ ಇದ್ದಾರೆ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಇದ್ದಾರೆ. ಪ್ರತಿಯೊಂದು ದೇವಾನ್ ದೇವತೆಗಳ ಅನುಗ್ರಹ ನನಗೆ ಸಿಗ್ತಿದೆ. ಇದೆಲ್ಲ ಹೇಗೆ ಸಾಧ್ಯ? ನಾನು ಅಭಿಷೇಕ ಮಾಡೋದು ತಪ್ಪು ಅಂದಿದ್ರೆ ರಾಯರು ನನಗೆ ಯಾವತ್ತೂ ಶಿಕ್ಷೆ ಕೊಡೋರು. ರಾಯರು ನನ್ನ ಪ್ರತಿಯೊಂದು ತಪ್ಪಿಗೂ ಅಲ್ಲೇ ಆನ್ ಸ್ಪಾಟೇ ಶಿಕ್ಷೆ ಕೊಡ್ತಾರೆ. ಎಷ್ಟು ಪ್ರೀತಿ ಕೊಡ್ತಾರೋ ನನಗೆ ಅಷ್ಟೇ ಶಿಕ್ಷೆನೂ ಕೊಡ್ತಾರೆ. ಇದೆಲ್ಲ ಹೇಗೆ ಸಾಧ್ಯ? ನಾನು ಒಂದೇ ಹೇಳೋದು, ನಿಮ್ಮ ಮನಸ್ಸಿಗೆ ರಾಯರು ಅನ್ಸಿದ್ರಾ ಅಥವಾ ಮನ್ಸು ಕೊಟ್ರಾ ಮಾಡಿ ಅಂತ ನಿಮ್ಗಿಷ್ಟ ಇದೆಯಾ ನೀವು ಮಾಡಿ. ಬೇರೆ ಯಾರೋ ಮಾಡೋರಿಗೆ ನೀವು ಸಮಾಜಕ್ಕೆ ತಪ್ಪು ಮಾಹಿತಿ ಕೊಡ್ತೀರಾ ಹಾಗೆ ಹೀಗೆ ಅಂತ ದಯವಿಟ್ಟು ಹೇಳೋದಕ್ಕೆ ಹೋಗಬೇಡಿ. ನಿಮ್ಗಿಷ್ಟ ಇದ್ದರೆ ಸಂತೋಷ ಪಟ್ಟರೆ ನೋಡಿ, ಇಷ್ಟ ಇಲ್ವಾ ನನ್ನ ವಿಡಿಯೋಸ್ ನಂಗೆ ಯಾರೂ ನೋಡೋದಕ್ಕೆ ಹೋಗಬೇಡಿ. ನನ್ನ ವಿಡಿಯೋಸು ಯೂಟ್ಯೂಬಲ್ಲಿ ಹಾಗೇ ಇರಲಿ, ತೊಂದರೆ ಇಲ್ಲ. ಇದು ರಾಯರ ಇಚ್ಛೆ ಅಂತ ನಡೀತಿರೋದು. ನನ್ನ ಪ್ರತಿಯೊಂದು ವಿಡಿಯೋಗೂ ರಾಯರ ಆಶೀರ್ವಾದ ನೋಡ್ತಾನೆ ಇದ್ದೀರಾ. ನನ್ನ ವಿಡಿಯೋಸ್ನ ನೋಡೋರು ಆಶೀರ್ವಾದ ಮಾಡ್ತಾನೆ ಇದ್ದಾರೆ.
ನಾನು ಮಾಡೋದು ತಪ್ಪು ಅಂದಿದ್ರೆ ರಾಯರು ಯಾವತ್ತೋ ನನ್ನನ್ನು ಶಿಕ್ಷಿಸ್ಬೋದಿತ್ತು, ಯಾವತ್ತೋ ನನ್ನನ್ನು ನಿಲ್ಲಿಸ್ಬೋದಿತ್ತು. ಎಷ್ಟು ಬಾರಿ ನನ್ನ ಕನಸಲ್ಲಿ ಬಂದಿದ್ದಾರೆ ಗೊತ್ತಾ? ನಿನ್ನೆ ನಾನು ರಾಯರಿಗೆ ರವೆ ಉಂಡೆ ತಯಾರಿ ಮಾಡಬೇಕಾದ್ರೆ ನನ್ನ ಮನೇಲಿ ದೇವ್ರ ಮನೇಲಿ ಇಟ್ಟಿದ್ದ ಆನೆ ಅದಕ್ಕೆ ಅದಾಗೆ ಬೀಳುತ್ತೆ. ಆನೆ ಇಲ್ಲ ಅಂದ್ರೂ ಒಂದು 200 ಗ್ರಾಮ್ ವೆಯ್ಟ್ ಇದೆ. ಹೂಗಳು ಬೀಳೋದು ನೋಡಿದ್ದೀರಾ, ಆನೆ ಬೀಳೋದು ನೋಡಿರ್ತೀರಾ? ಹೇಳ್ತೀನಿ ನಾಳೆ ವಿಡಿಯೋದಲ್ಲಿ. ಇವತ್ತು ತುಂಬಾ ಇದೆ ನಿಮ್ಗೆಲ್ರಿಗೂ ಕೇಳ್ಕೊಂಡಿದ್ದು ರಾಯರು ಯಾವ ರೀತಿ ಆಶೀರ್ವಾದ ಮಾಡಿದ್ರು ಅಂತ ನಿಮ್ಗೆಲ್ರಿಗೂ ಖಂಡಿತವಾಗ್ಲೂ ಕುತೂಹಲ ಇದ್ದೇ ಇರುತ್ತೆ. ನಮ್ಮ ಯಾರ್ಯಾರಿಗೋಸ್ಕರ ಕೇಳಿದ್ದಾರೆ, ಏನಾಯಿತು ಅಂತ ಅದನ್ನೆಲ್ಲರೂ ನೋಡಿ. ಹಾಗೆ ನಾನು ಇನ್ನೂ ಕೆಲವ್ರು ಹೇಳ್ತಾರೆ, ನಾನು ತುಂಬ ದಿನದಿಂದ ರಾಯರನ್ನ ಪೂಜೆ ಮಾಡ್ತಾಯಿದ್ದೀನಿ, ನನಗೆ ಅವರು ಒಳ್ಳೇದು ಮಾಡ್ತಿಲ್ಲ, ನಾವು ಕೇಳಿದ್ದು ಕೊಡ್ತಿಲ್ಲ ಅಂತ. ನಿಮ್ಮ ತಂದೆ ತಾಯಿ ಆಗಲಿ ಅಥವಾ ನಿಮ್ಮ ಹಸ್ಬೆಂಡ್ಗಳಾಗಲಿ ನಿಮ್ಮ ರಿಲೇಟಿವ್ಸ್ ಆಗಲಿ ನೀವು ಕೇಳಿದ ತಕ್ಷಣ ಯಾವುದಾದ್ರೂ ಕೊಟ್ಬಿಡ್ತಾರೆ. ಆದರೆ ರಾಯರು ಹಾಗಲ್ಲ. ಯಾಕಂದರೆ ನಮ್ಮ ಅಪ್ಪ ಅಮ್ಮದಿರಿಗೆ ಮುಂದೆ ಏನಾಗುತ್ತೆ ಅನ್ನೋದು ತಿಳಿದಿರೋದಿಲ್ಲ. ಏನೋ ಮಕ್ಕಳು ಹಠ ಮಾಡ್ತಿದ್ದಾರೆ ಅಥವಾ ಇವಳಿಗೆ ಇದಿಷ್ಟ ಅಂತ ಹೇಳಿ ಕೊಡಿಸ್ಬಿಡ್ತಾರೆ. ಆದರೆ ರಾಯರು ಹಾಗಲ್ಲ, ಅವ್ರಿಗೆ ಮುಂದಿನ ನಮ್ಮ ಜೀವನ ಕೂಡ ಗೊತ್ತಿರುತ್ತೆ. ಏನಾಗುತ್ತೆ ಇದನ್ನು ಕೊಟ್ಟರೆ ಅವ್ರಿಗೆ ಯಾವ್ದು ಕೊಡಬೇಕು ಯಾವ್ದು ಕೊಡಬಾರ್ದು ಅನ್ನೋದು ರಾಯರಿಗೆ ತುಂಬ ಚೆನ್ನಾಗಿ ಗೊತ್ತು. ಯಾರೇ ಆಗಲಿ ನೀವೇನೋ ಒಂದು ಕೇಳ್ತಿದ್ದೀರ ಅದು ಆಗ್ತಿಲ್ಲ ಅಂದರೆ ಅದು ರಾಯರು ನಿಜವಾಗ್ಲೂ ಅದರಿಂದ ನಮಗೇನೋ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಕೊಡ್ತಿಲ್ಲ ಅಂತ ಅರ್ಥ. ಅಥವಾ ರಾಯರಿಲ್ಲ ಅಥವಾ ರಾಯರು ಕೊಡಲ್ಲ ಅಂತ ಅಲ್ಲ, ಖಂಡಿತವಾಗ್ಲೂ ರಾಯರು ಇದ್ದಾರೆ. ರಾಯರು ನನಗಿವತ್ತು ತುಂಬಾ ಹೂ ಪ್ರಸಾದ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ಅತ್ತೆಯಿಂದ, ಎರಡನೇದು ವೀಣೆಯಿಂದ, ಅಲ್ಲಿ ಟೈಮಿಂಗ್ಸ್ ಕೂಡ ಬರುತ್ತೆ. ವೀಣೆಯಿಂದ ಫಸ್ಟು ಒಂದು ಫ್ಲವರ್ ಬೀಳುತ್ತೆ, ಅದಾದ ಒಂದು 5-6 ನಿಮಿಷದಷ್ಟರೊಳಗಡೆ ಮತ್ತೆ ತುಳಸಿ ಕೂಡ ಕೊಡ್ತಾರೆ. ಪೂಜೆಗೆ ಅಂತ ಕೂತಾಗ ಎಷ್ಟು ಚೆನ್ನಾಗಿ ರಾಯರು ಬಲಭಾಗದಿಂದ ಫಸ್ಟ್ನೇ ಪ್ರಸಾದ ಕೊಟ್ಬಿಡ್ತಾರೆ. ಇದು ನಮ್ಮ ಅತ್ತೆ ಮಾವ ಕೊಟ್ಟಿರೋದು. ಇದೆಲ್ಲ ಹೇಗೆ ಸಾಧ್ಯ ಹೇಳಿ? ನಾನು ಮಾಡೋದು ತಪ್ಪಂದರೆ ಇವರಿಂದ ನನಗೆ ಆಶೀರ್ವಾದ ಸಿಗ್ತಿತ್ತಾ? ಅದಾದಮೇಲೆ ನಾನು ಇನ್ನೂ ದೀಪ ಕೂಡ ಹಚ್ಚಿರಲಿಲ್ಲ ರಾಯರಿಗೆ. ತುಳಸಿಯಿಂದ 3 ಗಂಟೆ ಬೆಳಗಿನ ಜಾವ 44 ನಿಮಿಷಕ್ಕೆ ಹೂ ಪ್ರಸಾದ ಸಿಗುತ್ತೆ. ಇಲ್ಲಿ ಬಿದ್ದಿದೆಯಲ್ಲ ಪರ್ಪಲ್ ಕಲರ್ ಹೂವು. ಸರಿ, ಇದಾದಮೇಲೆ ನೆಕ್ಸ್ಟು ತುಳಸಿ ಕೂಡ ಕೊಡ್ತಾರೆ ಒಂದೆರಡು ಮೂರು ನಿಮಿಷದಲ್ಲಿ. ಇದೆಲ್ಲ ಹೇಗೆ ಸಾಧ್ಯ? ನಾನು ಮಾಡೋದು ತಪ್ಪು ಅಂದರೆ ರಾಯರು ಈ ಥರ ಅನುಗ್ರಹಿಸ್ತಾನೆ ಇರಲಿಲ್ಲ. ಸರಿ, ಇದಾದಮೇಲೆ ನಾನು ಪೂಜೆಗೆ ಅಭಿಷೇಕಕ್ಕೆ ಕೂತ್ಕೊಳ್ತೀನಿ. ಆವಾಗ ನಿಮ್ಮೆಲ್ರಿಗೋಸ್ಕರ ನಾನು ರಾಯರ ಹತ್ರ ಏನು ಕೇಳ್ಕೊಂಡೆ ಅನ್ನೋದನ್ನು ನೋಡಿ ನೀವೇ. ಹಾಗೆ ಅದಕ್ಕೂ ಮುಂಚೆ ನಾನು ಯಾಕೆ ಬೆಳಗ್ಗಿನ ಜಾವನೇ ಪೂಜೆ ಮಾಡಿದ್ರೆ ಸಂಜೆ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ ಅಂದರೆ, ನನಗೆ ನಿಜವಾಗ್ಲೂ ಈ ಅಪ್ಲೋಡ್ ಮಾಡೋದು ಬರಲ್ಲ. ತಮ್ಮನೇಲೆಲ್ಲ ಕೊಟ್ಟು ನನ್ನ ಮಗಳಿಗೆ ಕಾಯಬೇಕು. ಮಗಳು ಬೆಳಗ್ಗೆ ಹೊತ್ತು ಸ್ಕೂಲ್ಗೆ ಹೋಗೋ ಅರ್ಜೆಂಟಲ್ಲಿ ಇರ್ತಾಳೆ, ಅವಳು ನನಗೆ ಹೆಲ್ಪ್ ಮಾಡಲ್ಲ. ಇನ್ನು ಸ್ಕೂಲಿಂದ ಬಂದ ತಕ್ಷಣ ಮಾಡೋಣ ಅಂದರೆ ಅವಳು ಎಕ್ಸಾಮ್ ನಡೀತಿರೋದ್ರಿಂದ ಓದ್ಕೊಳ್ಳೋದಕ್ಕೆ ಟೈಮ್ ಕೊಟ್ಟು ಎಲ್ಲ ಓದಿ ಮುಗಿದ್ಮೇಲೆ ಇವಾಗ ಹಾಗೆ ನನಗೂ ಕೂಡ ರಾಯರಿಗೆ ಸಂಜೆ ಸೇವೆ ಸಲ್ಲಿಸಿದ ಮೇಲೇ ವಿಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಇಷ್ಟ. ಹಾಗಾಗಿ ತಡವಾಗಿ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ನಾನು ನಮ್ಮನೇಲಿರೋ ರಾಯರಿಗೇ ಎಲ್ಲ ರೆಡಿ ಮಾಡಿ ಪೂಜೆ ಸಲ್ಲಿಸಿ ಆಮೇಲೆ ರಾಯರು ಏನು ಉತ್ತರ ಕೊಟ್ಟರು ನಿಮ್ಮ ಎಲ್ಲ ಕಷ್ಟಗಳನ್ನ ಕೇಳಿದಾಗ ಅನ್ನೋದನ್ನು ವಿಡಿಯೋಸ್ ಅಪ್ಲೋಡ್ ಮಾಡೋದು. ಯಾರ್ದೋ ಮನೆ ವಿಡಿಯೋಸ್ ತೊಗೊಬಂದುಬಿಟ್ಟು ರಾಯರು ಅನುಗ್ರಹಿಸಿದ್ರು ಅಂತ ಹೇಳೋದಾದರೆ ದಿನಕ್ಕೆ 10 ವಿಡಿಯೋಸ್ ಬಿಡ್ಬೋದು. ಬಟ್ ನನಗೆ ತುಂಬ ಸಮಯ ರಾಯರಿಗೆ ಅಲಂಕಾರ ಮಾಡೋದಕ್ಕೆ, ನಾನು ಬದುಕಿರೋವರೆಗೂ ರಾಯರನ್ನ ಪ್ರೀತ್ಯರ್ಥರನ್ನಾಗಿ ಮಾಡೋ ಶಕ್ತಿ ನನಗೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಬಟ್ ಅವ್ರನ್ನ ನನ್ನ ಕೈಲಿ ಪ್ರೀತ್ಯರ್ಥರನ್ನಾಗಿ ಮಾಡಬೇಕು, ಅವ್ರನ್ನ ಸಂತೃಪ್ತರನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನನ್ನ ಕೈಲಿ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಸೇವೆ ಮಾಡಬೇಕು ಅಂತ ಮಾಡ್ತೀನಿ. ರಾಯರ ಹತ್ರ ನಿಮ್ಮೆಲ್ಲ ಕಷ್ಟಗಳನ್ನ ತಿಳಿಸಿ ಅಭಿಷೇಕ ಮಾಡೋದಕ್ಕೂ ಮುಂಚೆ ನಾನು ಪೂಜೆ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಕೂತಾಗ ವಕ್ರತುಂಡ ಮಹಾಕಾಯ ಹೇಳ್ಕೊಂಡೆ. ಆವಾಗಲೇ ರಾಯರು ಗಣೇಶನ ಶ್ಲೋಕ ಹೇಳ್ತಿರ್ಬೇಕಾದ್ರೆ ಬಲಭಾಗದಿಂದ ಹೂ ಪ್ರಸಾದ ಕೊಟ್ಟರು. ಎಲ್ರಿಗೂ ಇದು ಸೇರುತ್ತೆ ನೋಡಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ರಾಘವೇಂದ್ರ ಸ್ವಾಮಿಗಳೇ ನನ್ನಪ್ಪ, ಈ ಬಾರಿ ಕೂಡ ನಾನು ಅಭಿಷೇಕ ಮಾಡೋದಕ್ಕೂ ಮುಂಚೆ ನಿನ್ನ ಮುಂದೆ ಒಂದಿಷ್ಟು ಉದ್ದ ಲೀಸ್ಟ್ ಇಟ್ಕೊಂಡು ಬಂದಿದ್ದೀನಿ ರಾಯಪ್ಪ. ತುಂಬ ಜನ ನಮ್ಮ ಕಷ್ಟಗಳನ್ನ ರಾಯರ ಹತ್ರ ಕೇಳ್ಕೊಳ್ಳಿ, ನಮ್ಮ ಕಷ್ಟಗಳಿಂದ ನಮ್ಮನ್ನ ಪಾರು ಮಾಡಿ ಅಂತ ರಾಯರ ಹತ್ರ ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ ರಾಯಪ್ಪ. ಆ ಪ್ರತಿಯೊಂದು ಹೆಸರು ಅವ್ರ ಕಷ್ಟಗಳನ್ನ ನಾನು ಇಲ್ಲಿ ತಿಳಿಸ್ತಾ ಹೋಗ್ತೀನಿ ರಾಯಪ್ಪ. ಎಲ್ರಿಗೂ ಒಳ್ಳೇದು ಮಾಡಿ ರಾಯಪ್ಪ. ರಾಘವೇಂದ್ರ ಸ್ವಾಮಿಗಳೇ, ಮೊದಲನೇದಾಗಿ ಪ್ರಭಾಕರ್ ಅಂತ ರಾಯಪ್ಪ, ಇವ್ರಿಗೆ ಸಂತಾನ ಭಾಗ್ಯ ಆಗಲಿ, ನನಗೆ ರಾಯರ ಹತ್ರ ಕೇಳ್ಕೊಳ್ಳಿ ನೀವು ಪೂಜೆ ಮಾಡುವಾಗ ಅಂತ ತಿಳಿಸಿದ್ದಾರೆ ರಾಯಪ್ಪ. ಎರಡನೇದಾಗಿ ಚಂದ್ರಕಲಾ ಅಂತ ರಾಯಪ್ಪ, ಇವರು ಕೂಡ ತುಂಬ ಸಮಸ್ಯೆಯಲ್ಲಿದ್ದೀನಿ, ನನಗೆ ರಾಯರ ಅನುಗ್ರಹ ಬೇಕು, ಅವ್ರನ್ನ ಕೇಳಿ ರಾಯರ ಅನುಗ್ರಹ ನನಗೆ ಸಿಗೋ ಹಾಗೆ ಮಾಡಿ, ನನ್ನೆಲ್ಲ ಕಷ್ಟಗಳಿಂದ ರಾಯರು ಹೊರಗಡೆ ಕರ್ಕೊಂಡು ಬರೋ ಥರ ಮಾಡಿಕೊಡಿ ಅಂತ ಕಮೆಂಟ್ ಮಾಡಿದ್ದಾರೆ ರಾಯಪ್ಪ. ಇವ್ರ ಹೆಸರು ಚಂದ್ರಕಲಾ ನರಸಿಂಹಮೂರ್ತಿ. ಧನು ಅಂತ ರಾಯಪ್ಪ, ಇವರು ಕೂಡ ಕೇಳಿದ್ದಾರೆ ರಾಯಪ್ಪ. ತುಂಬ ಅವ್ರು ಯಾವುದೋ ಒಂದು ವಿಚಾರದಲ್ಲಿ ಕನ್ಫ್ಯೂಸನಲ್ಲಿದ್ದಾರಂತೆ ರಾಯಪ್ಪ. ಅವರು ಆ ಕನ್ಫ್ಯೂಸನಿಂದ ನೀವು ಹೊರಗಡೆ ಕರ್ಕೊಂಡು ಬರಬೇಕಂತೆ, ಹಾಗೆ ನಿಮ್ಮ ಆಶೀರ್ವಾದ ಕೂಡ ಅವ್ರಿಗೆ ಸಿಗಬೇಕು, ಅವ್ರ ಅನುಗ್ರಹ ನನಗೆ ಸಿಗಲಿ ಅಂತ ರಾಯರ ಹತ್ರ ಕೇಳ್ಕೊಡಿ ಅಂತ ಹೇಳಿದ್ದಾರೆ ರಾಯಪ್ಪ. ಇನ್ನೊಬ್ಬರು ಶಶಿ ಅಂತ ರಾಯಪ್ಪ, ಮೇಡಮ್ ತುಂಬ ಕಷ್ಟಗಳಲ್ಲಿದ್ದೀನಿ, ನೆಮ್ಮದಿ ಜೀವನ ನನಗಿಲ್ಲ, ರಾಯರ ಹತ್ರ ಕೇಳ್ಕೊಳ್ಳಿ, ನನಗೆ ನೆಮ್ಮದಿ ಜೀವನ ಸಿಗಲಿ ಅಂತ, ನನಗೆ 9 ತಿಂಗಳು ಮಗು ಇದೆ ಅಂತ ಕೇಳ್ಕೊಂಡಿದ್ದಾರೆ ರಾಯಪ್ಪ. ಹಾಗೆ ರಾಯಪ್ಪ, ಇನ್ನೊಬ್ಬರು ನೇಮ್ನ ಸರಿಯಾಗಿ ತಿಳಿಸಿಲ್ಲ, ಅವ್ರ ಹಸ್ಬೆಂಡ್ ವೈಫು ಬಾಂಡಿಂಗ್ ಚೆನ್ನಾಗಿಲ್ವಂತೆ ರಾಯಪ್ಪ. ನಿಮ್ಮ ದಯೆ, ನಿಮ್ಮ ಕರುಣೆ, ನಿಮ್ಮ ಅನುಗ್ರಹದಿಂದ ಅವ್ರ ಬಾಂಡಿಂಗ್ ಚೆನ್ನಾಗಾಗಿರೋ ಥರ ಮಾಡಿಕೊಡ್ಬೇಕಂತೆ ರಾಯಪ್ಪ. ಹಾಗೆ ರಾಯಪ್ಪ, ಇನ್ನೊಂದಷ್ಟು ಜನ ಹೆಲ್ತ್ಗೋಸ್ಕರ ಕೇಳಿದ್ದಾರೆ. ಆ್ಯಕ್ಚುಲಿ ನಾನು ಇದನ್ನು ಮೊದಲೇ ಕೇಳಬೇಕು ನಿಮ್ಮ ಹತ್ರ. ಎಲ್ರಿಗೂ ಆರೋಗ್ಯ ಅನ್ನೋದು ಬಹಳ ಮುಖ್ಯ. ಆರೋಗ್ಯ ಸಮಸ್ಯೆ ಇರೋರ್ದು ಒಂದು ಲೀಸ್ಟೇ ಇದೆ ರಾಯಪ್ಪ, ಹೇಳ್ತಾ ಹೋಗ್ತೀನಿ. ಅವ್ರಿಗೆಲ್ಲರಿಗೂ ನಿಮ್ಮ ಆಶೀರ್ವಾದ ಕೊಟ್ಟು ಅವ್ರ ಸಮಸ್ಯೆಯಿಂದ ಅವ್ರನ್ನ ಹೊರಗಡೆ ಕರ್ಕೊಂಡು ಬನ್ನಿ ರಾಯಪ್ಪ. ಕೃಷ್ಣಮೂರ್ತಿ ಅಂತ ಹೇಳಿಬಿಟ್ಟು ರಾಯಪ್ಪ, ಅವ್ರಿಗೆ ನೆಕ್ಕಲ್ಲಿ ಸ್ಪೈನಲ್ ಕಾರ್ಡ್ ಪೇಯ್ನ್ ಇದೆ ಅಂತ ರಾಯಪ್ಪ, ಅದನ್ನು ಸರಿ ಮಾಡಿಕೊಡಿ ರಾಯಪ್ಪ. ಹಾಗೆ ಮಂಜುಳಾ ಅಂತ ಹೇಳಿ ರಾಯಪ್ಪ, ಅವ್ರ ಮಾವನ ಹೆಂಡತಿ ಹೆಸರು ಕಮಲ ಅಂದ್ಬಿಟ್ಟು ರಾಯಪ್ಪ, ಇವರು ಕೂಡ ಗರ್ಭಕೋಶದ ಕ್ಯಾನ್ಸರಿಂದ ಬಳಲ್ತಿದ್ದಾರಂತೆ ರಾಯಪ್ಪ. ನೀವು ಮನ್ಸು ಮಾಡಿದ್ರೆ ಯಾರನ್ನ ಯಾವ ಕ್ಷಣದಲ್ಲಿ ಎಂಥ ಪರಿಸ್ಥಿತಿಲಿ ಬೇಕಾದರೂ ನೀವು ಕಾಪಾಡ್ತೀರ ರಾಯಪ್ಪ. ನನಗೆ ಗೊತ್ತು ರಾಯಪ್ಪ ನೀವು ಕಾಪಾಡ್ತೀರಾ ಅಂತ. ಈ ಕ್ಯಾನ್ಸರ್ ಬಂದಿರೋ ಪೇಷಂಟ್ಗೆ ನಿಮ್ಮ ಕರುಣೆ, ನಿಮ್ಮ ಅನುಗ್ರಹ, ನಿಮ್ಮ ಆಶೀರ್ವಾದ ಕೊಟ್ಟು ಅವ್ರನ್ನ ಆ ಕಷ್ಟದಿಂದ ಕಾಪಾಡಿ ರಾಯಪ್ಪ. ಅದಲ್ಲದೆ ಅವ್ರ ಮನೇಲಿ ಅವ್ರ ಸಂಬಂಧಿಕರಿಗೂ ಕೂಡ ಯಾರಿಗೋ ಹುಷಾರಿಲ್ಲ ಅಂತ ಕಳಿಸಿದ್ರು ರಾಯಪ್ಪ. ಅವ್ರಿಗೆಲ್ರಿಗೂ ಟೋಟಲಾಗಿ ಅವ್ರ ಕುಟುಂಬಕ್ಕೆ ಆಶೀರ್ವಾದ ಕೊಡಿ ರಾಯಪ್ಪ. ಹಾಗೆ ರಾಯರೇ, ಇನ್ನೊಬ್ಬರು ತ್ರಿವೇಣಿ ಅಂತ ಹೇಳಿಬಿಟ್ಟು ರಾಯಪ್ಪ, ಇವ್ರಿಗೆ ಮಕ್ಕಳಿಲ್ವಂತೆ ರಾಯಪ್ಪ. ಫಸ್ಟು ಟೈಮ್ ಇವರು ಕನ್ಸೀವ್ ಆಗಿದ್ದಾಗ ಟ್ವಿನ್ಸ್ ಮಕ್ಕಳಿರ್ತಾರಂತೆ ರಾಯಪ್ಪ. ಆದರೆ ಏನೋ ಕಾರಣಕ್ಕೆ ಅವ್ರಿಗೆ ಅಬಾರ್ಷನ್ ಆಗುತ್ತಂತೆ. ಅದಾದಮೇಲೆ ಮಕ್ಕಳೇ ಇಲ್ವಂತೆ ರಾಯಪ್ಪ ಅವ್ರಿಗೆ. ಅವರು ಹೇಳಿದ್ದಾರೆ, ದಯವಿಟ್ಟು ರಾಯರ ಹತ್ರ ಹೂ ಪ್ರಸಾದನೇ ಕೇಳಿ, ನನಗೆ ಮಕ್ಕಳಾಗುತ್ತಾ ಇಲ್ಲ ಹಾಸ್ಪಿಟ್ಲಿಗೆ ತೋರಿಸ್ಬೇಕಾ ಅಂತ ತುಂಬ ಸಲ ಕಮೆಂಟ್ ಮೂಲಕ ಕೇಳಿದ್ದಾರೆ ರಾಯಪ್ಪ. ನಿಂದು ಒಂದು ಕರುಣೆ ಅನ್ನೋದು ಅವ್ರ ಮೇಲೆ ಬಿದ್ದರೆ ಸಾಕು ರಾಯಪ್ಪ, ಎಂಥ ಕಷ್ಟಗಳಿಂದನೂ ಪ್ರತಿಯೊಬ್ಬರನ್ನೂ ಹೊರಗಡೆ ಕರ್ಕೊಂಡು ಬರ್ತೀರಾ. ನಿಮ್ಮ ಆಶೀರ್ವಾದ ಇವ್ರಿಗೂ ಕೂಡ ಕೊಟ್ಟು ಅವ್ರು ಪಡ್ತಿರೋ ಕಷ್ಟದಿಂದ ಅವ್ರನ್ನ ಹೊರಗಡೆ ಕರ್ಕೊಬನ್ನಿ ರಾಯರೇ, ಪ್ಲೀಸ್. ರೋಹಿಣಿ ಅಂತ ಹೇಳಿಬಿಟ್ಟು ರಾಯಪ್ಪ, ಇವ್ರಿಗೆ ಬಲ ಕಡೆ ಕಿವಿ ಪ್ರಾಬ್ಲಮ್ ಇದೆಯಂತೆ ರಾಯಪ್ಪ. ಏನು ಪ್ರಾಬ್ಲಮ್ಮು ಏನು ತಿಳಿದು ಎಲ್ಲ ಬಲ್ಲವರು ನೀವು. ನಾನು ಹೀಗೆ ಅಂತಲೇ ಹೇಳೋಕ್ಕೆ ಗೊತ್ತಿಲ್ಲ ರಾಯಪ್ಪ ಕರೆಕ್ಟಾಗಿ, ಎಲ್ಲವೂ ನಿಮಗೆ ಗೊತ್ತು ರಾಯಪ್ಪ. ಪ್ರತಿಯೊಬ್ಬರು ವಿಚಾರನೂ ಹೆಸರು ಹೇಳಿದ್ರೆ ಸಾಕು ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡಿರ್ತೀರ. ಇವ್ರ ಹೆಸರು ರೋಹಿಣಿ ಅಂತ, ಇವ್ರಿಗೆ ಬಲದ ಕಿವಿದು ಪ್ರಾಬ್ಲಮ್ ಇದೆಯಂತೆ ರಾಯಪ್ಪ, ಅದನ್ನು ಸರಿ ಮಾಡಿಕೊಡಿ ರಾಯಪ್ಪ. ಹಾಗೆ ಗಾಯತ್ರಿ ಅಂತ ಇವರು ಲಾಸ್ಟ್ ವೀಕ್ ಕೂಡ ಕೇಳಿದರು, ಈ ವಾರ ಕೂಡ ಕೇಳಿದ್ದಾರೆ ರಾಯಪ್ಪ. ಲಾಸ್ಟ್ ವೀಕ್ ಕೂಡ ಕೇಳಿದರು, ಈ ವಾರ ಕೂಡ ಕೇಳಿದ್ದಾರೆ ರಾಯಪ್ಪ. ಅವ್ರ ಮಕ್ಕಳಿಗೆ ತುಂಬ ಹುಷಾರಿಲ್ವಂತೆ, ಈ ವಾರ ಕೆಮ್ಮು ಇನ್ನೂ ಹೆಚ್ಚಾಗಿದೆ, ರಾಯರ ಹತ್ರ ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ. ಮಕ್ಕಳಲ್ವ ರಾಯಪ್ಪ, ಹೋದ ವಾರ ಕೇಳಿದವ್ರನ್ನ ಈ ವಾರ ಕೇಳಬಾರ್ದು ಅನ್ನೋದಕ್ಕೆ ನನಗೆ ಮನಸ್ಸು ಬರಲಿಲ್ಲ. ಹಾಗಾಗಿ ಇವ್ರ ಲಿಸ್ಟ್ನು ನಿಮ್ಮ ಮುಂದೆ ತಂದಿದ್ದೀನಿ ರಾಯಪ್ಪ. ಈ ಮಕ್ಳಿಗಿರೋ ಕೆಮ್ಮನ್ನ ವಾಸಿ ಮಾಡಿ ಮಕ್ಕಳಲ್ಲಿ ಚೈತನ್ಯ ಅನ್ನೋದನ್ನು ತುಂಬಿ ತಂದೆ ಪ್ಲೀಸ್. ಹಾಗೇ ರಾಯಪ್ಪ, ಇದಲ್ಲದೆ ಯಾರೇ ನನಗೆ ಕಮೆಂಟ್ ಕಳಿಸಿ ನಾನು ಮರ್ತಿದ್ರೆ ಆರೋಗ್ಯ ಸಮಸ್ಯೆ ಇದೆ ನನಗೆ ಕೇಳ್ಕೊಳ್ಳಿ ರಾಯರ ಹತ್ರ ಅಂತ ಕಳಿಸಿ ನಾನು ಕೇಳದೇ ಇದ್ದರೆ ದಯವಿಟ್ಟು ಪ್ರತಿಯೊಬ್ರಿಗೂ ಆರೋಗ್ಯ ಅನ್ನೋದನ್ನು ಕರುಣಿಸಿ ಅವ್ರಿಗೆ ಆಶೀರ್ವಾದ ಅನ್ನೋದನ್ನು ಕೊಡಬೇಕು ರಾಯಪ್ಪ. ಹಾಗೆ ರಾಯಪ್ಪ, ಈಗ ಜಾಬ್ ಕೆಲ್ಸಕ್ಕೆ ರಿಲೇಟೆಡ್ ಆಗಿ ಒಂದಷ್ಟು ಜನ ಕೇಳ್ಕೊಳ್ಳಿ ರಾಯರ ಹತ್ರ, ಪ್ಲೀಸ್ ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ ರಾಯಪ್ಪ. ಅದರಲ್ಲಿ ಮೊದಲನೇದಾಗಿ ರಾಜೇಶ್ ಎನ್ ಅಂತ ರಾಯಪ್ಪ. ಅವರು ನಿಮಗೆ ಮಾಡದೇ ಇರೋ ಸೇವೆಗಳೇ ಇಲ್ವಂತೆ ರಾಯಪ್ಪ. 3 ವರ್ಷದಿಂದ ಸತತವಾಗಿ ನಿಮ್ಮ ಸೇವೆ ಮಾಡ್ತಾ ಸತತವಾಗಿ ನಿಮ್ಮ ವ್ರತಗಳನ್ನ ಮಾಡ್ತಾ ಬರ್ತಿದ್ದಾರಂತೆ ರಾಯಪ್ಪ. ಆದರೂ ಅವ್ರದ್ದು ಕೆಲವೊಂದು ಇಷ್ಟಗಳನ್ನ ನೀವು ಪೂರೈಸ್ತಿಲ್ವಂತೆ, ಯಾಕೆ ಏನು ಅಂತ ನನಗೆ ತಿಳಿದು ರಾಯಪ್ಪ. ಇವರು ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಎಕ್ಸಾಮ್ ಬರೆದಿದ್ದಾರೆ ರಾಯಪ್ಪ. ಇವ್ರಿಗೆ ರೈಲ್ವೆಲಿ ಕೆಲಸ ಸಿಗಬೇಕಂತೆ ರಾಯಪ್ಪ. ನಿಮ್ಮ ಕರುಣೆ, ನಿಮ್ಮ ಅನುಗ್ರಹ, ನಿಮ್ಮ ಆಶೀರ್ವಾದದಿಂದ ಇವ್ರಿಗೆ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಕೊಡಿಸಿ ರಾಯಪ್ಪ, ಪ್ಲೀಸ್ ರಾಯಪ್ಪ, ಪ್ಲೀಸ್. ಹಾಗೆ ರಾಯಪ್ಪ, ಮಮತಾ ಅಂತ ಹೇಳಿ ಇವರು ಪದವೀಧರರ ಶಿಕ್ಷಕರು. 2022ನೇ ಅಡಿಷನ್ ಲೀಸ್ಟಲ್ಲಿ ಇವ್ರ ಹೆಸರು ಬರಬೇಕಂತೆ ರಾಯಪ್ಪ. ಇವ್ರಿಗೆ ಆ ಲೀಸ್ಟಲ್ಲಿ ಹೆಸರು ಬಂದು ಕೆಲಸ ಸಿಗೋ ಥರ ಮಾಡಿಕೊಡಿ, ಕೇಳ್ಕೊಳ್ಳಿ ರಾಯರ ಹತ್ರ ಅಂತ ಕೇಳಿದ್ದಾರೆ ರಾಯಪ್ಪ. ಆಲ್ಮೋಸ್ಟ್ ಆಲ್ ಎಲ್ಲರೂ ನಿಮ್ಮ ಭಕ್ತರೇ ರಾಯಪ್ಪ. ತಿಳಿದು ಎಲ್ಲರೂ ನಿಮ್ಮ ಪೂಜೆ ಮಾಡುವಾಗ ನಮ್ಮ ಕಷ್ಟನ ಹೇಳಿ ರಾಯರ ಮುಂದೆ ಅಂತ ಕಳಿಸಿದ್ದಾರೆ. ಪ್ರತಿಯೊಬ್ಬರು ಕಷ್ಟನೂ ನಾನು ಬರ್ಕೊಂಡು ನನಗೆ ಕಳಿಸಿರೋವಂಥವ್ರನ್ನ ನಿಮ್ಮ ಮುಂದೆ ತಿಳಿಸ್ತಿದ್ದೀನಿ ರಾಯಪ್ಪ. ಅವರು ಎಲ್ರಿಗೂ ನೀವು ಆಶೀರ್ವಾದ ಮಾಡಬೇಕು ರಾಯಪ್ಪ.
ಹಾಗೆ ರಾಯಪ್ಪ, ಇನ್ನೊಬ್ಬರು ಸುನೀತಾ ಅಂತ, ಇವರು ಕೂಡ ಜಾಬ್ಗೆ ಟ್ರೈ ಮಾಡ್ತಿದ್ದಾರಂತೆ ರಾಯಪ್ಪ. ಒಳ್ಳೆ ಕಡೆ ಕೆಲಸ ಕೊಡಿಸಿ ರಾಯಪ್ಪ ಇವ್ರಿಗೆ. ಜ್ಯೋತಿ ಅಂದ್ಬಿಟ್ಟು ರಾಯಪ್ಪ, ಇವರು ಟ್ರಾನ್ಸ್ಫರ್ಗೋಸ್ಕರ ತುಂಬ ಕಷ್ಟಪಡ್ತಿದ್ದಾರಂತೆ ರಾಯಪ್ಪ. ರಾಯರನ್ನ ಕೇಳ್ಕೊಳ್ಳಿ, ನನಗೆ ಬೇಕಾಗಿದ್ದ ಜಾಗಕ್ಕೆ ಟ್ರಾನ್ಸ್ಫರ್ ಆಗಲಿ ಅಂತ, ಜೀವನದಲ್ಲಿ ಬಹಳ ನೊಂದಿದ್ದೀನಿ ನಾನು ಅಂತ ಕಳಿಸಿದ್ದಾರೆ ರಾಯಪ್ಪ. ಹೌದಲ್ವ ರಾಯಪ್ಪ, ಟ್ರಾನ್ಸ್ಫರ್ ಅಂದರೆ ಬಹಳ ಕಷ್ಟ. ನಿಮ್ಮ ಕರುಣೆ, ನಿಮ್ಮ ಅನುಗ್ರಹ, ನಿಮ್ಮ ಆಶೀರ್ವಾದದಿಂದ ಇವ್ರಿಗೆ ಇವ್ರು ಕೇಳಿದ ಕಡೆ ಟ್ರಾನ್ಸ್ಫರ್ ಸಿಗೋ ಥರ ಮಾಡಿಕೊಡಿ ರಾಯಪ್ಪ, ಪ್ಲೀಸ್ ರಾಯಪ್ಪ. ದೀಪಾ ಅಂತ ರಾಯಪ್ಪ, ಇವರು ಕೂಡ ನಿನ್ನೆ ತಾನೇ ಕಮೆಂಟ್ ಕಳಿಸಿದಿರೋದು, ಜಾಬ್ ಲಿಸ್ಟಲ್ಲಿ ಬಂತಲ್ವ, ಹಾಗಾಗಿ ನೆನಪಾಗಿ ಹೇಳ್ತಿದ್ದೀನಿ ರಾಯಪ್ಪ. ಇವರು ಪೊಲೀಸ್ ಕೆಲಸಕ್ಕೆ ಎಕ್ಸಾಮ್ ಬರ್ತಿದ್ದಾರಂತೆ, ಇವ್ರಿಗೂ ಕೂಡ ಪೊಲೀಸ್ ಕೆಲಸ ಸಿಗೋ ಥರ ನೀವು ಆಶೀರ್ವಾದ ಕೊಡಿ ರಾಯಪ್ಪ. ಇನ್ನೊಬ್ಬರು ರಾಯಪ್ಪ ಕಲ್ಪನಾ ಅಂತ, ಇವ್ರ ಮಗ ಕೂಡ ಎಕ್ಸಾಮ್ ಅಟೆಂಡ್ ಮಾಡೋಕ್ಕೆ ಹೋಗ್ತಿದ್ದಾನಂತೆ ರಾಯಪ್ಪ. ಇವನಿಗೆ ಒಳ್ಳೆ ಅಂಕಗಳನ್ನ ನೀವು ಕರುಣಿಸ್ಬೇಕು ರಾಯಪ್ಪ. ಹಾಗೆ ರಾಯಪ್ಪ, ಇವರಲ್ಲದೆ ಯಾರಾದರೂ ನನ್ನ ಕೆಲಸಕ್ಕೋಸ್ಕರ ಕೇಳಿ ಅಂತ ಹೇಳಿ ನಾನು ಮರ್ತಿದ್ದು ಲೀಸ್ಟಲ್ಲಿ ಆ್ಯಡ್ ಮಾಡದೇ ಇದ್ದರೆ, ನಿನ್ನ ಭಕ್ತರು ಯಾರೆಲ್ಲ ಕಮೆಂಟ್ ಮಾಡಿದ್ದಾರೆ, ಯಾರೆಲ್ಲ ಕೆಲಸಕ್ಕೋಸ್ಕರ ಹುಡುಕಾಡ್ತಿದ್ದಾರೆ, ಅವ್ರಿಗೆಲ್ರಿಗೂ ನಿಮ್ಮ ದಯೆಯಿಂದ ಕೆಲಸ ಸಿಗೋ ಹಾಗೆ ಮಾಡಿಕೊಡಿ ರಾಯಪ್ಪ, ಪ್ಲೀಸ್. ಮತ್ತು ರಾಯಪ್ಪ, ಇನ್ನೊಬ್ಬರು ಒಂದು ಕಡೆ ಜಾಗ ಇದೆಯಂತೆ ರಾಯಪ್ಪ, ಅಲ್ಲಿ ಮನೆ ಮಾಡಬೇಕು ಅಂತ ಇದ್ದಾರಂತೆ. ಆದರೆ ಅವ್ರಿಗೆ ಏನೇನೋ ಯೋಚನೆಗಳು ಬರುತ್ತಂತೆ, ಕೆಟ್ಟ ಕೆಟ್ಟ ಯೋಚನೆಗಳು. ತಿಳಿದು ಏನು ಮಾಡಬೇಕು ಅಂತ ರಾಯರ ಹತ್ರ ಕೇಳ್ಕೊಳ್ಳಿ, ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿದ್ದಾರೆ ರಾಯಪ್ಪ. ನಿಮಗೆ ಈ ವಿಚಾರನ ತಿಳಿಸಿದ್ದೀನಿ, ಅವ್ರಿಗೆ ಒಳ್ಳೇದು ಮಾಡಿ ರಾಯಪ್ಪ. ಇನ್ನೊಬ್ಬರು ರಾಯಪ್ಪ ಮಂಜುಳಾ ಅಂತ ಹೇಳಿಬಿಟ್ಟು, ಇವರು ಇವ್ರ ಗಂಡ ಹೆಂಡತಿ ಮೂರನೇ ವ್ಯಕ್ತಿಯಿಂದ ಬೇರೆ ಆಗಿದ್ದಾರಂತೆ ರಾಯಪ್ಪ. ಇವರಿಬ್ಬರು ಜೀವನ ಸರಿಯಾಗೋ ಥರ ಮಾಡಿ ರಾಯಪ್ಪ. ರಾಯಪ್ಪ ರಾಧಾಮಣಿ ಅಂತ ರಾಯಪ್ಪ, ಇವರು ನಂತರನೇ ಸೇಮ್ ನೀವೇ ಅಪ್ಪ ಅಮ್ಮ ಅಂತ ತಿಳ್ಕೊಂಡಿದ್ದಾರಂತೆ ರಾಯಪ್ಪ. ಇವ್ರ ಸಂಸಾರದ ಪೂರ್ತಿ ಜವಾಬ್ದಾರಿನ ಹೊತ್ಕೊಂಡು ನೀವು ನಡೆಸಬೇಕು ಅಂತ ಕಮೆಂಟ್ ಮಾಡಿದ್ದಾರೆ ರಾಯಪ್ಪ. ಇವ್ರಿಗೆ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀವೇ ಅಂತೆ ರಾಯಪ್ಪ. ಇವ್ರ ಕುಟುಂಬದ ಮೇಲೆ ನಿಮ್ಮ ಆಶೀರ್ವಾದ ಇಟ್ಟು ಅವ್ರನ್ನ ಕಾಪಾಡು ರಾಯಪ್ಪ. ಸದಾ ಅವ್ರ ಜೊತೆ ಇದ್ದು ಅವ್ರಿಗೆ ಅನುಗ್ರಹಿಸಿ ರಾಯಪ್ಪ, ಪ್ಲೀಸ್. ಹಾಂ ರಾಯಪ್ಪ, ಅಭಿಷೇಕ್ ಅಂತ ಹೇಳಿ ರಾಯಪ್ಪ, ಈ ವರ್ಷ ಇವ್ರ ಮಗನಿಗೆ ಮೆಡಿಕಲ್ದು ಗೌರ್ಮೆಂಟ್ ಸೀಟ್ ಸಿಗಬೇಕು ಅಂತ ಕೇಳ್ಕೊಳ್ಳಿ ರಾಯರ ಹತ್ರ ಅಂತ ಹೇಳಿದರೆ ಕೇಳ್ಕೊಂಡಿದ್ದೀನಿ ರಾಯಪ್ಪ. ಹಾಗೆ ರಾಯಪ್ಪ, ಮದುವೆ ಒಂದು ನಾಲ್ಕೈದು ಜನ ಮದುವೆ ಬಗ್ಗೆ ಕೇಳಿದ್ದಾರೆ ರಾಯಪ್ಪ. ಇವ್ರಿಗೆಲ್ಲರಿಗೂ ಅನುಗ್ರಹಿಸಿ ರಾಯಪ್ಪ. ಮೊದಲನೇದಾಗಿ ರಾಯಪ್ಪ ನಾಗರತ್ನ ಅಂತ, ಇವ್ರ ಮಗನಿಗೆ ಮದುವೆ ಬೇಗ ಆಗಬೇಕಂತೆ ರಾಯಪ್ಪ. ಇನ್ನೊಬ್ಬರು ಸುಧಾ ಅಂತ, ಇವ್ರ ಮೈದನ್ಗೆ ಮದುವೆ ಆಗಿಲ್ವಂತೆ, ಒಳ್ಳೆ ಕಡೆ ಹುಡುಗಿ ಸಿಗಲಿ ಅಂತ ರಾಯರ ಹತ್ರ ಕೇಳ್ಕೊಡಿ ಅಂತ ಹೇಳಿದ್ದಾರೆ ರಾಯಪ್ಪ. ನಿಮಗೆ ತಿಳಿಸ್ತಿದ್ದೀನಿ, ಇವ್ರಿಗೆಲ್ರಿಗೂ ಅನುಗ್ರಹಿಸಿ ರಾಯಪ್ಪ. ಹಾಗೆ ರೇಖಾ ಅಂತ ರಾಯಪ್ಪ, ಇವ್ರ ಅಣ್ಣನಿಗೆ ಕೂಡ ಮದುವೆ ಆಗಿಲ್ವಂತೆ ರಾಯಪ್ಪ, ಇವ್ರಿಗೂ ಕೂಡ ಒಳ್ಳೇದು ಮಾಡಿ ರಾಯಪ್ಪ. ಚಂದು ಲಹರಿ ಅಂತ, ಇವ್ರ ಗಂಡ ತುಂಬ ಡ್ರಿಂಕ್ಸ್ ಮಾಡಿ ಬರ್ತಾರಂತೆ ರಾಯಪ್ಪ, ಬಂದು ತುಂಬ ಕಷ್ಟ ಕೊಡ್ತಾರಂತೆ ರಾಯಪ್ಪ. ಪಾಪ ಅಲ್ವ ರಾಯಪ್ಪ ಅವರು, ದಯವಿಟ್ಟು ಅವ್ರ ಗಂಡನಿಗೆ ಕುಡಿದೇ ಇರೋ ಹಾಗೆ ಮಾಡಿ ರಾಯಪ್ಪ. ಜೀವನನ ಅವ್ರ ಹೆಂಡತಿ ಜೊತೆ ಚೆನ್ನಾಗಿ ನಡೆಸೋ ಥರ ಬುದ್ಧಿ ಕೊಡಿ ರಾಯಪ್ಪ. ಎಲ್ರಿಗೂ ಒಳ್ಳೇದು ಮಾಡಿ ತಂದೆ. ಇನ್ನೂ ಯಾರನ್ನಾದರೂ ನಾನು ಮರ್ತಿದ್ರೆ ಕಮೆಂಟ್ ಕಳಿಸಿ, ಪ್ರತಿಯೊಬ್ಬರಿಗೂ ನಿಮ್ಮ ಆಶೀರ್ವಾದ ಕೊಟ್ಟು ಅನುಗ್ರಹಿಸಿ ರಾಯಪ್ಪ. ಇವಾಗ ಅಭಿಷೇಕ ಶುರು ಮಾಡ್ತೀನಿ ರಾಯಪ್ಪ, ಎಲ್ರಿಗೂ ಕಾಪಾಡಿ.
ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ.
ಕಣ್ಸೆಳೆವ ಬೃಂದಾವನದಿ ಕುಳಿತವನೇ, ಕಾಪಾಡು ಗುರುರಾಯನೇ, ನೀ ದಯೆ.
ರಾಘವೇಂದ್ರ ಸ್ವಾಮಿಗಳೇ ನನ್ನಪ್ಪ ತಂದೆ, ಅಭಿಷೇಕ ಆಯಿತು. ಹಾಗೆ ಈಗ ಎಲ್ರಿಗೋಸ್ಕರನೂ ಯಾರೆಲ್ಲ ತಮ್ಮ ಕಷ್ಟಗಳನ್ನ ಹೇಳ್ಕೊಂಡಿದ್ದೀರೋ ಅವ್ರಿಗೆಲ್ರಿಗೋಸ್ಕರನೂ ಗುರುಸ್ತೋತ್ರ ಹೇಳ್ತಿದ್ದೀನಿ ರಾಯಪ್ಪ. ಪ್ರತಿಯೊಬ್ಬರಿಗೂ ನಿನ್ನ ಆಶೀರ್ವಾದ ಕೊಟ್ಟು ಅವ್ರು ಪಡ್ತಿರೋ ಎಲ್ಲ ಕಷ್ಟಗಳಿಂದ ಅವ್ರನ್ನ ಹೊರಗಡೆ ಕರ್ಕೊಂಡು ಬನ್ನಿ ರಾಯಪ್ಪ. ಆರೋಗ್ಯ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಸಂಸಾರದಲ್ಲಾಗಿರ್ಬೋದು, ಏನೇ ಅವ್ರ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಈಗ ಏನೆಲ್ಲ ಹೇಳ್ದೆ ರಾಯಪ್ಪ ನಾನು ಅಭಿಷೇಕದ ಸಮಯದಲ್ಲಿ ಅವ್ರಿಗೆಲ್ರಿಗೂ ನಿಮ್ಮ ಆಶೀರ್ವಾದ ಕೊಟ್ಟು ಅವ್ರನ್ನ ಕಾಪಾಡಿ ಅಂತ ಹೇಳ್ತಾ ಗುರುಸ್ತೋತ್ರನ ಸ್ಟಾರ್ಟ್ ಮಾಡ್ತೀನಿ ರಾಯಪ್ಪ. ನೋಡ್ಬೋದು ನೀವು, ಈ ಸಮಯದಲ್ಲೇ ರಾಯರು ವೆಂಕಟೇಶ್ವರ ಸ್ವಾಮಿಯವರಿಂದ ಹೂ ಪ್ರಸಾದ ಕೊಡಿಸ್ತಾರೆ. ಒಂದು ಸಲ ಹಿಂಗೆ ಫ್ಲಿಪ್ ಆಗುತ್ತೆ, ಮೀನ್ಸ್ ಜಾರುತ್ತೆ. ಅದಾದಮೇಲೆ ಸಂಪೂರ್ಣವಾದ ಆಶೀರ್ವಾದನ ರಾಯರು ವೆಂಕಟೇಶ್ವರ ಸ್ವಾಮಿಯವರಿಂದ ಕೊಡಿಸ್ತಾರೆ. ನಿಜವಾಗ್ಲೂ ಎಲ್ಲರೂ ಪುಣ್ಯವಂತರು, ರಾಯರಿಂದ ಆಶೀರ್ವಾದ ಸಿಕ್ಕಿದೆ. ನಿಮ್ಮೆಲ್ಲರ ಕಷ್ಟ ಇಷ್ಟಗಳನ್ನ ರಾಯರು ಈಡೇರಿಸ್ತೀನಿ ಅಂತ ಆಶೀರ್ವಾದ ಮಾಡಿದ್ದಾರೆ. ಅತ ಶ್ರೀ ರಾಘವೇಂದ್ರ ಸ್ತೋತ್ರಂ. ಶ್ರೀಪೂರ್ಣಬೋಧ ಗುರುತೀರ್ಥಪಯೋಕ್ತಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತ ತರಂಗ ಚತುಸ್ಸು ಹಂಸ ದೇವಾಲಿ ಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ ಭಾವಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿತಂ ವಿಮಲೀಕರೋತು. ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿ ವಜ್ರಃ ಕ್ಷಾಮ ಸುರೇಂದ್ರೋ ವತು ಮಾಂ ಸದಾಯಂ. ಶ್ರೀ ರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಬ್ಧ ಸಮಸ್ತ ಸಂಪತ್ತು ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸಭೂಯಾತ್. ಭವ್ಯಸ್ವರೂಪ ಭವದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷ ನಿರವದ್ಯ ವೇಷ ಪ್ರತ್ಯರ್ಥಿ ಮೂಕತ್ವ ನಿಧಾನ ಭಾಷಃ ವಿದ್ವತ್ ಪರಿಚೇಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದಿನ್ ತತ್ವ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋಸನೋದ್ವಾದ್ ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯ ಪಗಾಸಾಂದಿತ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ಶಾಸನೋ ಭುವಿ ಮಹಾವಂದ್ಯ.
ಗುರುವಾರ ದಿನದಂದು ಮನೆಗೆ ದಯಮಾಡಿ ಭಕುತರ ಸಂಕುಲದೊಡನೆ ಬೆರೆತು. ಗುರುವಾರ ದಿನದಂದು ಮನೆಗೆ ದಯಮಾಡಿ ಭಕುತರ ಸಂಕುಲದೊಡನೆ ಬೆರೆತು. ಕತ್ತಲೆಯ ತೊಲಗಿಸೋ ಜ್ಞಾನದ ದೀವಿಗೆ, ಕತ್ತಲೆಯ ತೊಲಗಿಸೋ ಜ್ಞಾನದ ದೀವಿಗೆ ರಾಮನಾಮ ಪುಣ್ಯ ಪ್ರಸಾದವಿತ್ತು ಹರಸು ನೀಡಿ ಅಭಯವ ಕಾಪಾಡು ಗುರುರಾಯನೇ. ನೀ ದಯೆ ತೋರು ಯತಿವರ್ಯನೇ. ಕಣ್ಸೆಳೆವ ಬೃಂದಾವನದಿ ಕುಳಿತವನೇ, ಕಾಪಾಡು ಗುರುರಾಯನೇ.
ಲಾಸ್ಟ್ ವೀಕ್ ಕೂಡ ನಾನು ಗುರುಸ್ತೋತ್ರ ಪೂರ್ಣವಾಗಿ ಹೇಳಿದ್ನ ಹಾಕೋದಕ್ಕೆ ಆಗಲಿಲ್ಲ. ಯಾಕಂದರೆ ಟೈಮಿಂಗ್ಸು 23 ನಿಮಿಷ ಆಗೋಯ್ತು, ನೋಡೋರ್ಗೂ ಇಷ್ಟೊಂದ ಅನಿಸುತ್ತೆ. ಈ ವೀಕ್ ಕೂಡ ನಾನು ಗುರುಸ್ತೋತ್ರನ ಪೂರ್ಣವಾಗಿ ಹೇಳಿದ್ನ ಹಾಕೋಕ್ಕಾಗಲಿಲ್ಲ. ಎರಡು ಭಾಗ ಮಾಡಬೇಕಾಗುತ್ತೆ ನಾನು ಗುರುವಾರದ ಪೂಜೆನ. ಇನ್ನು ಮುಂದೆ ನಾನು ಯಾರೇ ಕಷ್ಟ ಇದ್ದರೂ ಖಂಡಿತವಾಗ್ಲೂ ರಾಯರಿಗೆ ತಿಳಿಸ್ಬೇಕಾ ತಿಳಿಸ್ತೀನಿ. ನೀವು ಹೂ ಪ್ರಸಾದನೇ ಕೇಳಿ ಅಂತ ದಯವಿಟ್ಟು ಯಾರು ಹೇಳ್ತೀರೋ ಅವ್ರನ್ನ ನಾನು ತೊಗೊಳೋದಕ್ಕೆ ಹೋಗಲ್ಲ. ಯಾಕಂದರೆ ನಾವು ರಾಯರಿಗೆ ಆರ್ಡ್ರ್ ಮಾಡಿ ಕೇಳೋಕ್ಕಾಗಲ್ಲ ಹೂ ಪ್ರಸಾದ ಕೊಡಿ ಅಂತ. ಆರ್ಡ್ರ್ ಮಾಡಿ ಕೇಳೋದಕ್ಕೆ ನಾವೇನು ಮಾಡಿದ್ದೀವಿ ರಾಯರಿಗೆ? ರಾಯರು ಮೌನವಾಗಿದ್ದರೂ ನಮ್ಮ ಕಷ್ಟನ ಪರಿಹಾರ ಮಾಡೇ ಮಾಡ್ತಾರೆ. ನೀವು ಬೇಕಾದರೆ ಟೆಸ್ಟ್ ಮಾಡಿ. ಹೂ ಪ್ರಸಾದ ಕೊಟ್ಟರೆ ಮಾತ್ರ ಅವರು ನಮ್ಗೆ ಕಷ್ಟಗಳನ್ನ ಸರಿ ಮಾಡ್ತಾರೆ, ಇಲ್ಲಾಂದರೆ ಇಲ್ಲ ಅನ್ನೋದು ನಿಮ್ಮ ತಪ್ಪು ತಿಳುವಳಿಕೆ. ರಾಯರಿಗೆ ತುಂಬ ಸಂತೋಷ ಆದರೆ ನಮ್ಮ ಕಷ್ಟಗಳನ್ನ ಹೇಳಿದಾಗ ಅಥವಾ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅನ್ಸಿದ್ರೆ ಮಾಡ್ತಾರೆ. ಇಲ್ಲ ಅಂದ್ರೂ ಮಾಡದೇ ಇದ್ರೂ ನಮ್ಮ ಕಷ್ಟಗಳನ್ನೆಲ್ಲ ಖಂಡಿತವಾಗ್ಲೂ ಅವರು ಕಳೆದೇ ಕಳೀತಾರೆ. ದಯವಿಟ್ಟು ಹೂ ಪ್ರಸಾದನೇ ಕೇಳಿ ಅಂತ ಕೇಳೋ ಕಮೆಂಟ್ನ ನಾನು ತೊಗೊಳ್ಳಲ್ಲ. ಒಂದೇ ಆಗಲಿ ಇಬ್ಬರೇ ಆಗಲಿ ಯಾರೇ ನನ್ನ ಕಷ್ಟ ಕೇಳ್ಕೊಳ್ಳಿ ಅಂತ ಹೇಳ್ತಾರೋ ಅವ್ರಿಗೋಸ್ಕರ ನಾನು ಮುಂದಿನ ಗುರುವಾರ ಕೇಳೇ ಕೇಳ್ತೀನಿ ರಾಯರ ಮುಂದೆ ಕೂತು. ಹಾಗೆ 10ರ ಮೇಲಾದರೆ ನಾನು ಈ ಥರ ಲೆಂತಿ ಆಗುತ್ತೆ ವಿಡಿಯೋ ಅನ್ನೋ ಕಾರಣಕ್ಕೆ ಎರಡು ಪಾರ್ಟ್ ಮಾಡಬೇಕಾಗುತ್ತೆ. ಯಾರ ಹೆಸರು ಮೊದಲನೇ ಲೀಸ್ಟಲ್ಲಿ ಮಿಸ್ ಆಗಿರುತ್ತೋ ಅವರು ಎರಡನೇ ಲೀಸ್ಟಲ್ಲಿ ಕೇಳ್ಕೊಬೋದು. ಇವತ್ತು ಬೆಳಗ್ಗೆ ಮಮತಾ ಅಂತ ಹೇಳಿ ಅವರು ಗುರುಸ್ತೋತ್ರನ ಕ್ಯಾಪ್ಷನಲ್ಲಿ ಹಾಕಿ ಅಕ್ಕ ಪ್ಲೀಸ್ ಅಂತ ಕೇಳಿದರು. ಮಮತಾ ಅವರೇ, ದಯವಿಟ್ಟು ಕ್ಷಮಿಸಿ, ತುಂಬ ಲೆಂತಿ ಆಯಿತು ವಿಡಿಯೋಸ್ನ. ನಾನು ಈ ವಾರದೊಳಗಡೆ ನೀವು ಪರಿಮಳ ಗ್ರಂಥನ ತಂದಮೇಲೆ ಮನೆಗೆ ಹೇಗೆ ರೂಲ್ಸ್ನ ಫಾಲೋ ಮಾಡಬೇಕಂತ ಕೇಳಿದ್ದೀರಾ, ಅದು ಮತ್ತು ಈ ಶ್ಲೋಕದು ಕ್ಯಾಪ್ಷನ್ಸು ಎರಡನ್ನೂ ಖಂಡಿತವಾಗಿಯೂ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಎಲ್ರಿಗೂ ಆಶೀರ್ವಾದ ಸಿಕ್ಕಿರೋದನ್ನ ನೀವೆಲ್ಲರೂ ನೋಡಿದ್ದೀರಾ ಅಂತ ಭಾವಿಸಿರ್ತೀನಿ. ರಾಯರಿದ್ದಾರೆ, ಎಲ್ರಿಗೂ ಒಳ್ಳೇದು ಮಾಡ್ತಾರೆ.
ಶ್ರೀಕೃಷ್ಣಾರ್ಪಣಮಸ್ತು.